ಎಲ್ಲರಿಗೂ ನಮಸ್ಕಾರ. Vedic Rootsಗೆ ಸ್ವಾಗತ ಸುಸ್ವಾಗತ. ಜೂನ್ 1ರಿಂದ ಸಮಯ ಚೆನ್ನಾಗಿ ಇರೋದಿಲ್ಲ ಅಂದರೆ ಜ್ಯೋತಿಷಿಗಳ ಪ್ರಕಾರವಾಗಿ. ಅದಕ್ಕೋಸ್ಕರ ಎಲ್ಲರೂ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅನ್ನುವಂಥ ಮಹಾಮೃತ್ಯುಂಜಯ ಮಂತ್ರವನ್ನು ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಸಾಧ್ಯವಾದಷ್ಟು ಎಲ್ಲರೂ ಜಪಿಸ್ತಾ ಇರಿ. ಜಪಿಸ್ತಾ ಇದ್ದಾಗ ಪ್ರಕೃತಿ ವಿಕೋಪಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಏನಾದರೂ ಇರಲಿ, ಪರ್ಸ್ನಲ್ ಆಗಲಿ ಇಲ್ಲ ಒಂದು ಸಾಮೂಹಿಕವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ವಿಶ್ವ ಶಾಂತಿಗಾಗಿ ಪ್ರಾರ್ಥನೆಯನ್ನು ಮಾಡೋಣ. ಮತ್ತು ಈ ಪ್ರಾರ್ಥನೆ ಒಬ್ಬರೇ ಮಾಡಿದ್ರೆ ಆಗಲ್ಲ, ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಎಲ್ಲರೂ ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು.